Welcome to Chandana_JASHWI vlogs. ಮಕ್ಕಳ ಕಥೆಗಳು. ಕೊಕ್ಕರೆ ಮತ್ತು ಏಡಿ. ಒಂದು ಹಳ್ಳಿಯಲ್ಲಿ ಕೊಕ್ಕರೆಯೊಂದು ಆಲದ ಮರದ ಮೇಲೆ ವಾಸವಾಗಿತ್ತು. ಅದೇ ಮರದ ಹತ್ತಿರದಲ್ಲಿ ಒಂದು ದೊಡ್ಡ ಕೊಳದಲ್ಲಿ ತುಂಬ ಮೀನುಗಳಿದ್ದವು. ಹೀಗಾಗಿ ಹೆಚ್ಚು ಕಷ್ಟವಿಲ್ಲದೆ ಕೊಕ್ಕರೆಗೆ ಪುಷ್ಟಕರವಾದ ಆಹಾರ ಸಿಗುತ್ತಿತ್ತು. ವಯಸ್ಸಾಗುತ್ತಾ ಕೊಕ್ಕರೆಗೆ ಮೀನು ಹಿಡಿಯುವ ಸಾಮರ್ಥ್ಯ ಕಡಿಮೆಯಾಗುತ್ತಾ ಅದು ತುಂಬ ಸಣ್ಣ ಆಗುತ್ತಾ ಹೋಯಿತು. ತಾನು ಬದುಕಲು ಒಂದು ಉಪಾಯವನ್ನು ಹೂಡಿ ಸಪ್ಪೆ ಮೋರೆ ಹಾಕಿಕೊಂಡು ಕುಳಿತುಕೊಂಡಿತ್ತು. ಒಂದು ದಿನ ಕೆರೆಯ ದಂಡೆಯಲ್ಲಿ ಕೂತು ಯಾವುದೇ ಮೀನನ್ನಾಗಲಿ ಕಪ್ಪೆಯನ್ನಾಗಲಿ ಹಿಡಿಯಲಿಲ್ಲ. ಇದನ್ನು ಕಂಡು ಎಲ್ಲ ಜೀವಿಗಳಿಗೂ ಆಶ್ಚರ್ಯಪಟ್ಟವು. ಒಂದು ಏಡಿ ಕೊಕ್ಕರೆಯ ಬಳಿ ಬಂದು, ನೀವು ಒಂದು ಮೀನನ್ನು ಹಿಡಿಯಲಿಲ್ಲವಲ್ಲ ಎಂದು ಕೇಳಿದನು. ಈಗ ಕಾಲ ಮೊದಲಿನಂತಿಲ್ಲ ಎಂದು ಕೊಕ್ಕರೆಯು ಬೇಸರದಿಂದ ಹೇಳಿತು. ಈ ಕೆರೆಯನ್ನು ತುಂಬಿಸಿ ಇದನ್ನು ತೋಟವನ್ನಾಗಿ ಮಾಡುತ್ತಾರಂತೆ. ಆಗ ಈ ಕೆರೆಯಲ್ಲಿ ಇರುವ ಎಲ್ಲ ಜೀವಿಗಳು ಸಾಯುತ್ತವೆ ಎಂದಿತು. ಅಯ್ಯೋ, ಇದೊಂದು ಕೆಟ್ಟ ಸುದ್ದಿ. ನಾನು ಈಗಲೇ ಹೋಗಿ ಬೇರೆಯವರಿಗೆಲ್ಲ ತಿಳಿಸುತ್ತೇನೆ ಎಂದು ಏಡಿ ಹೋಯಿತು. ಮೀನುಗಳಿಗೆ ಈ ವಿಷಯವನ್ನು ಕೇಳಿ ಭಯವಾಯಿತು. ಅವೆಲ್ಲ ಕೊಕ್ಕರೆಯ ಬಳಿ ಬಂದವು. ಓ ಕೊಕ್ಕರೆಯೇ, ದಯವಿಟ್ಟು ನಮಗೆ ಸಹಾಯ ಮಾಡು, ದಯವಿಟ್ಟು ನಮ್ಮನ್ನು ಕಾಪಾಡು ಎಂದವು. ಆ ಕುತಂತ್ರಿ ಕೊಕ್ಕರೆಯು ತುಂಬ ಯೋಚಿಸಿ ಅವರ ಕಡೆ ನೋಡಿದನು. ನನ್ನ ಬಳಿ ಒಂದು ಉಪಾಯವಿದೆ. ನೀವು ಒಪ್ಪಿದರೆ ನಾನು ನಿಮ್ಮನ್ನು ಇಲ್ಲೇ ಹತ್ತಿರದಲ್ಲಿ ಇರುವ ಒಂದು ದೊಡ್ಡ ಕೆರೆಗೆ ಕರೆದುಕೊಂಡು ಹೋಗುವೆನು ಎಂದು ಹೇಳಿದನು. ಮೀನುಗಳಿಗೆ ಹೆದರಿಕೆಯಾಗಿತ್ತು. ಅವುಗಳಿಗೆ ಪಕ್ಕದ ಕೆರೆಗೆ ಸೇರಿದರೆ ಸಾಕು ಎನಿಸಿತು. ಅವೆಲ್ಲ ಕೊಕ್ಕರೆಯ ಬಳಿ ಬಂದು ನಮ್ಮನ್ನು ಮೊದಲು ಕರೆದುಕೊಂಡು ಹೋಗು ಎಂದು ಬೇಡಿದವು. ಸಂತೋಷಗೊಂಡ ಕೊಕ್ಕರೆಯು, ನನಗೆ ಶಕ್ತಿಯಿಲ್ಲ, ಬಹಳ ವಯಸ್ಸಾಗಿದೆ, ನನಗೆ ಒಮ್ಮೆ ಒಬ್ಬರನ್ನು ಮಾತ್ರ ಕರೆದುಕೊಂಡು ಹೋಗಲು ಸಾಧ್ಯ ಎಂದು ತಿಳಿಸಿತು. ಕೊಕ್ಕರೆಯು ಒಂದಾದ ಮೇಲೊಂದರಂತೆ ಮೀನನ್ನು ಕರೆದುಕೊಂಡು ಹೋಗಲು ಪ್ರಾರಂಭಿಸಿತು. ಆದರೆ ಅವನು ಪ್ರಮಾಣ ಮಾಡಿದಂತೆ ಕೆರೆಗೆ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಅದರ ಬದಲು ಅವರನ್ನು ಒಂದು ದೊಡ್ಡ ಬಂಡೆಯ ಬಳಿ ಕರೆದು ಹೋಗಿ ಅಲ್ಲಿ ಕುಳಿತು ಅವುಗಳನ್ನು ತಿನ್ನುತ್ತಿದ್ದನು. ಏಡಿಗೆ ಕೊಕ್ಕರೆಯ ಮೇಲೆ ಅನುಮಾನ ಹುಟ್ಟಿತು. ಆದ್ದರಿಂದ ಅವನು ಕೊಕ್ಕರೆಯನ್ನು ಗಮನಿಸಲು ಪ್ರಾರಂಭಿಸಿತು. ಒಂದು ದಿನ ಅವನು ಕೊಕ್ಕರೆಯ ಬಳಿ ಬಂದು, ಅಯ್ಯ, ಈ ಬಾರಿ ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗು, ನನ್ನನ್ನು ಕಾಪಾಡು ಎಂದನು.
ಕೊಕ್ಕರೆಗೆ ಸಂತೋಷಗೊಂಡು ಏಡಿಯು ತನ್ನ ಕೊಕ್ಕಿನಲ್ಲಿ ಹಿಡಿದು ಹಾರಲು ಪ್ರಾರಂಭಿಸಿತು. ಕೊಕ್ಕರೆಯು ಹಾರುತ್ತಿರುವಾಗ ಏಡಿಗೆ ಬಂಡೆಯ ಮೇಲೆ ಮೂಳೆಗಳ ರಾಶಿ ಕಾಣಿಸಿತು. ಅವನಿಗೆ ತಕ್ಷಣವೇ ಅವು ಕೊಕ್ಕರೆಯ ಕೆರೆಯಿಂದ ಕರೆದುಕೊಂಡು ಬಂದ ಮೀನುಗಳ ಮೂಳೆ ಎಂದು ತಿಳಿಯಿತು. ಏಡಿಗೆ ಭಯವಾದರೂ ಧೈರ್ಯ ತಂದುಕೊಂಡು, ಅಯ್ಯ ಕೊಕ್ಕರೆಯೇ, ಕೆರೆಯು ಇನ್ನೂ ಎಷ್ಟು ದೂರ ಇದೆ ಎಂದು ಕೇಳಿದನು. ಕೊಕ್ಕರೆಯು ನಕ್ಕು ಉತ್ತರಿಸಿದನು, ಯಾವ ಕೆರೆ? ಯಾವ ಕೆರೆಯೂ ಇಲ್ಲ. ನೀನು ಸಾಯಲು ಸಿದ್ಧನಾಗು. ಆ ಏಡಿಯು ಬುದ್ಧಿವಂತನಾಗಿದ್ದ. ಅವನು ಕೊಕ್ಕರೆಯ ಕತ್ತನ್ನು ತನ್ನ ಮೊನಚಾದ ಉಗುರಿನಿಂದ ಹಿಸುಕಿದನು. ಕೊಕ್ಕರೆಯು ಕಿರುಚಿಕೊಂಡಿತು. ತಪ್ಪಿಸಿಕೊಳ್ಳಲು ಪ್ರಯೋಜನವಾಗಲಿಲ್ಲ. ಕೊಕ್ಕರೆಯು ನೆಲದ ಮೇಲೆ ಬಿದ್ದು ಸತ್ತಿತು. ಏಡಿಯು ಕೊಕ್ಕರೆಯನ್ನು ಕೆರೆಯ ಬಳಿ ಎಳೆದು ತಂದು ಕೆರೆಯಲ್ಲಿದ್ದ ಜೀವಿಗಳಿಗೆಲ್ಲ ಕ್ರೂರ ಕೊಕ್ಕರೆಯು ಹೇಗೆ ಎಲ್ಲರಿಗೂ ಮೋಸ ಮಾಡಿತು ಎಂದು ಹೇಳಿದನು. ಕೆರೆಯ ಎಲ್ಲ ಜೀವಿಗಳು ಏಡಿಗೆ ಧನ್ಯವಾದ ಅರ್ಪಿಸಿದರು. ನೀತಿ ಮಾತು: ಸಿಹಿಯಾದ ಮಾತು ಆಡುವವರ ಜೊತೆ ಎಚ್ಚರಿಕೆಯಿಂದ ಇರಬೇಕು. ಧನ್ಯವಾದ. Please like ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you.